So hi, hello, ನಮಸ್ಕಾರ, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದರೆ, ನಾನು ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ. ಸೊ ಯಾರ ಮನೆಗೆ ಬಂದಿದ್ದೀನಿ ಅಂತ ತೋರಿಸ್ತೀನಿ. ಸೊ ಅಲ್ಲಿಂದ ಎಲ್ಲೆಲ್ಲಿ ಹೋಗ್ತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ.
ನೋ,
ಸ್ಕಿಪ್ ಮಾಡಬೇಡಿ, ಚೆನ್ನಾಗಿದೆ. ಸೊ ಹೆಂಗೆ ನೋಡ್ತಿದ್ದಾರೆ ಅಂತ ಕೋದಿ ಥರ ಎಲ್ಲರೂ ತೋರಿಸ್ಬಿಡ ಹಂಗೆ ಎಲ್ರೂ.
ಏನಿಲ್ಲ, already copy.
ಅಲ್ಲಿ ತಿರುಗ್ಬಿಟ್ಲು ತಿರುಗ್ಬಿಟ್ಲು ನಾನು ನೋಡ್ತಾ ಇದ್ಲು, ಅಷ್ಟು ಬೇಗ ತಿರ್ಕೊಂಡು ಹೋಗ್ಬಿಟ್ಲು. ಸೊ ತುಂಬ ಎಂಜಾಯ್ ಆಗಿರುತ್ತೆ. ಬೆಳಗ್ಗೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಏನೇನು ಮಾಡ್ತೀನಿ ಅಂತ ಪ್ರತಿಯೊಂದು ತೋರಿಸ್ತೀನಿ. ಸೊ ಇವಳ ಮನೆಗೆ ಬಂದಿದ್ದು. ಸೊ ಇವಳ ಮನೇಲಿ ಒಂದು ಏನೋ ಇದೆ, ತೋರಿಸ್ತೀನಿ ನಿಮಗೆ. ಸೊ ನೋಡಿ, ಇವಳ ಮನೇಲಿ ಲವ್ ಬರ್ಡ್ಸ್ ಇದೆ, ನಂಗೆ ತುಂಬ ಇಷ್ಟ ಆಯಿತು. ಈ ಕಲರ್ ಹೇಳಲ್ಲೇ, ಕಲರ್ ಹೆಸರು ಯಾವ್ಯಾವ ಕಲರ್ ಅಂತ?
Blue, white, light blue.
mix, ಎರಡು ಎರಡು ಕಲರ್ ಮಿಕ್ಸ್ ಇದೆ. ಸೊ ಮೂರು ಇದ್ದಾವೆ ಟೋಟಲ್. ಸೊ ನೋಡೋಕೆ ಸಖತ್ತಾಗೈತೆ. ಸೊ ಬನ್ನಿ ಇವಾಗ ಹೊರಡೋಣ. ಸೊ ನೋಡಿ, ಫೈನಲಿ ಹೊರಡ್ತಾ ಇದ್ದೀವಿ.
ನಂದು ನಿಂದು ಆಡೋದಲ್ಲ,
ಸೊ ಬನ್ನಿ ಇವಾಗ ಹೊರಡೋಣ.
ಯಾಕೆ ಚೆನ್ನಾಗ್ ಅನ್ಸಲ್ಲ ಇದು ನಿನಗೆ?
ಹಾಯ್ ಮಾಡು, ಹೆಂಗ್ ನೋಡ್ತಾಳೆ ನೋಡು, ಕಳ್ಳಿ ಥರ. ನೋಡಿ, ಇಲ್ಲೋ ಇಲ್ಲೂ ಬರ್ತಾ ಇದ್ದಾರೆ. ಸೊ ನೋಡಿ, ಹೊರಡೋಣ. ಸೊ ಇವಾಗ ನಾನು ಮನೆಗೆ ಹೊರಡ್ತಾ ಇದ್ದೀವಿ. ಅವ್ರ ವಿಡಿಯೋ ಮಾಡೋದು ಬೇಡ,
ಆಂಟಿ
ಅವ್ರ ಮುಖ ತೋರ್ಸಲ್ಲ, ಕಟ್ ಮಾಡ್ಬಿಡಿ. ಕಟ್ ಮಾಡ್ಲೆ, ಯಾಕೆ ನಾಳೆ ಬೇಡ ಸುಮ್ಮನೆ ಕಟ್ ಮಾಡು.
ಹೋಗೆ
ಭಾಗ್ಯ, ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ಹಾ, ಇದು ವಿದ್ಯಾರಣ್ಯಪುರದಲ್ಲಿರೋ ಇಂಟೂನ್ ಮಾಲ್ಗೆ ಹೋಗ್ತಾ ಇದ್ವಿ
ಏನೋ ಯಾವ್ದೋ ಮಾಲಿಗೆ ಕರ್ಕೊಂಡು ಹೋಗ್ತಾಳಂತೆ. ನಾವು ಮಂತ್ರಿ ಮಾಲ್ಗೆ ಹೋಗೋಣ ಅಂದ್ರೆ ಕೇಳ್ತಾ ಇಲ್ಲ, ಬೇಡ ಅಂತ ಇದ್ದಾರೆ. ಸೊ ಬನ್ನಿ,
ನೋಡಿ ಗಾಯ್ಸ್. ಸ್ಪೆಷಲ್ ಆಗಿ ಹೊಸ ಹೊಸದು ನೋಡ್ಬೇಕು, ಒಂದ್ ಹೊಸ ಹೊಸ ಕಡೆ ಹೋಗ್ಬೇಕು. ಇವ್ರು ಹೋಗಿದ್ ಕಡೆನೆ ಹೋಗ್ಬೇಕು, ಅಲ್ಲೆಲ್ಲ ಬೋರ್ ಆಗ್ಬಿಟ್ಟಿದೆ ನೋಡಿ ನೋಡಿ ತಿರ್ಗಿ ತಿರ್ಗಿ. ಸೊ ಅದಕ್ಕೆ ಸ್ಪೆಷಲ್ ಇರ್ಲಿ ಅಂತ ಬೇರೆ ಕಡೆ ಹೋಗ್ತಾ ಇದ್ವಿ.
ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಬನ್ನಿ ಹೋಗುವ.
ಬಾಯ್.
ಹೇಳು
ಅಲ್ಲಿ ಇವಾಗ ಫಾರ್ಟಿ ಪರ್ಸೆಂಟ್ ಆಫರ್ ನಡೀತಿದೆ ಗೈಸ್. ನೀವು ಯಾರಾದ್ರೂ ಅಲ್ಲೇ ನಿಯರ್ ಆಗಿದ್ರೆ ಹೋಗಿ. ಹಂಗೆ ಕಮೆಂಟ್ ಅಲ್ಲಿ ನಮಗೆ ಕಮೆಂಟ್ ಅಲ್ಲಿ ಮೆಸೇಜ್ ಹಾಕಿ.
ತಗೊಳ್ಳಿ ಅಂತ. ಬನ್ನಿ ಅಲ್ಲೇ ಸಿಗುವ. ಸೊ ಫೈನಲಿ ನಾವು ಬಂದ್ವಿ. ನೋಡೋಣ ಈಗ ಎಲ್ಲಿಗೆ ಹೋಗ್ತಿದೀವಿ ಅಂತ ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ.
ನೋಡಲ್ಲಿ
ಬರ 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 ಬರ. ನೋಡಿ ನನಗೆ ಎಷ್ಟು ಧೈರ್ಯ ಅಂತ. ನೋಡಿ ಇಲ್ಲೇ ಬಂದಿದ್ದೀವಿ, ಕಾಣಿಸ್ತಿದೆ ಅಲ್ಲಿ. ವೇಟ್ ತೋರಿಸ್ತೀನಿ. ನೋಡಿ ಬಿಕ್ಕೋಡ್ಗೆ ಬಂದಿದ್ದೀವಿ
ಅಲ್ಲೇ ಸಣ್ಣ ಉದ್ದ ಇರ್ಬೇಕು, ಮಾಂಸ ಎಲ್ಲ.
ನಾವು ಇವರು. ಬನ್ನಿ ಹೋಗುವ, ಅಲ್ಲಿ ಏನೇನು ತಗೊಂತೀವೋ ಗೊತ್ತಿಲ್ಲ, ನೋಡೋಣ. ಸೊ ನೋಡಿ ಇಲ್ಲಿಗೆ ಬಂದಿದ್ದೀವಿ.
ಮೈಕ್ ಇದ್ರೆ ಇದಾ?
ಇಂಟ್ಯೂನ್ ಇಂಟ್ಯೂನ್ ಅಂತ ಇಂಟ್ಯೂನ್ ನಡಿ ಹೋಗವ. ಸೊ ನೋಡಿ ಈ ಥರ ಇದೆ, ಬನ್ನಿ. ಸೊ ನೋಡಿ ಈಗ ಬಂದಿದ್ದೀವಿ, ನೋಡೋಣ. ಸೊ ನೋಡಿ ಫೈನಲ್ ತಗೊಂಡ್ವಿ. ನಾನೇನು ತಗೊಳ್ಳಿಲ್ಲ, ಇವರಿಬ್ಬರೇ ತಗೊಂಡ್ರು.
ಗಾಯ್ಸ್ ಇವಳು
ಸೊ ಇವಾಗ ಆಟೋ ಬುಕ್ ಮಾಡ್ತಾ ಇದ್ದಾಳೆ, ಬುಕ್ ಮಾಡಿದ್ಮೇಲೆ ಹೊರಡೋದು. ಸೊ ಬನ್ನಿ ಹೋಗುವ.
ಕಾಣ್ತಿಲ್ಲ, ಲೈಟ್ ಹಾಕ್ಲ.
ಸೊ ಫೈನಲಿ ಹೊರಡ್ತಾ ಇದ್ದೀವಿ. ಸೊ ಇವಾಗ ಹೊರಡ್ತಾ ಇದ್ದೀವಿ. ನೀವು ಜೀವನದಲ್ಲಿ ಇಳ್ಕೊಂತಾಳೆ, ನಾವು ಮುಂದೆ ತುಂಬ ಮುಂದೆ ಹೋಗ್ಬೇಕು. ಸೊ
ಅಲ್ಲ, ಘಾಟ್ ಸೆಕ್ಷನ್ ಆಗಲ್ಲ.
ಗೊತ್ತಾಯ್ತು. ಸೊ ಹೆಂಗಿತ್ತು ಇವತ್ತಿದೆ ನಿನಗೆ?
ಚೆನ್ನಾಗಿತ್ತು.
ಹೆವಿ ಡೌ ಮಾಡ್ತಾಳೆ
ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಬರೀ ಇದೆ ಇವಳ್ದು ಡೌ ಡೌ ಡೌ.
ಸೊ ಬಾಯ್.
ಕರೆಕ್ಟಾಗಿ ಮಾತಾಡು. ಏನ್ ಮಾಡ್ತೀವಿ, ಏನ್ ಹೆಂಗಿತ್ತು ಇವತ್ತಿಂದೆ?
ಸೊ ಈ ವ್ಲಾಗ್ ನ ಇಲ್ಲಿಗೆ ಕಂಟಿನ್ಯೂ ಮಾಡ್ತೀವಿ, ಏನು ಅನ್ಕೋಬೇಡಿ. ನಾನು ಹಂಗೆ ಮಾತಾಡ್ತಾ ಅಫ್ಕೋರ್ಸ್ ನಿಮ್ಗೆ ಗೊತ್ತಿರುತ್ತೆ, ಹುಡುಗಿ ಮಾಸ್ಕ್ ಹಾಕೊಂಡು ಓವರಾಗಿ ಆಡ್ತಾಳೆ, ನಾವ್ ಬಿಡಲ್ಲ.
ಮಾಸ್ಕ್ ತೆಗಿಯಮ್ಮ,
ಸೊ
ಮಾಸ್ಕ್ ಹಾಕೋಬಾರ್ದು. ಏನಕ್ಕೆ ಕರೋನಾ.
ಸೊ ಎಸ್ ನನ್ನ ಇವತ್ತಿನ ದಿನ ತುಂಬಾ ಅಂದ್ರೆ ತುಂಬಾನೇ ಸಖತ್ತಾಗಿತ್ತು, ಎಂಜಾಯ್ ಮಾಡಿದ್ವಿ.
ಏ ಹೆಂಗ ಹೋಗ್ಲಿ ಬಿಡು, ಇವತ್ತಿಂದ ಹೇಗಿತ್ತು?
ಮ್ಯಾಗಿ ನಾನು ನನ್ನ ವ್ಲಾಗಲ್ಲಿ ಹಾಕಿದ್ದೀನಿ, ಅದು ಏನಂತ ನೋಡಿ ಸಖತ್ತಾಗಿದೆ ವ್ಲಾಗು.
ಏ ಇಲ್ಲ, ಟೇಸ್ಟ್ ಚೆನ್ನಾಗಿತ್ತು.
ಅಲ್ಲ, Maggi is good, very nice.
ಹಾ,
But ಆದ್ರೆ ಏನ್ ಗೊತ್ತಾ, ಅದು ಹೆಂಗೆ ಹೆಂಗೆ ಎಂಜಾಯ್ ಮಾಡಿದೀವಿ ಅನ್ನೋದು ನೋಡಿ ಅಂತ ಹೇಳ್ತಾಳೆ ಗೊತ್ತಾ.
ಇವಳ ವ್ಲಾಗಲ್ಲಿ ನೋಡಿ, ನನ್ನ ವ್ಲಾಗಲ್ಲ, ನಿನ್ vlog.
Soundarya three F X three F X
Soundarya three F X ಏನೋ
yes F X. So so ಇವ್ಳು
ಮೂಕನಾಗಬೇಕು.
ಈ ಸಾಂಗ್ ಹಾಕೊಳ್ಬೇಕು.
ಸೊ ಬನ್ನಿ ಇವಾಗ ಮನೆಗೆ ಹೋಗಿ ಎಂಡ್ ಮಾಡ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ. ತುಂಬ ಚೆನ್ನಾಗಿತ್ತು, ಟೈಮ್ ಪಾಸ್ ಮಾಡ್ಕೊಂಡು ಸುತ್ತಾಡಿಕೊಂಡು ಚೆನ್ನಾಗಿತ್ತು. ಟೋಟಲಾಗಿ ಇವತ್ತಿನ ಡೇ ತುಂಬ ಚೆನ್ನಾಗಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ಫೈನಲಿ ಮನೆಗೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಕುತ್ಕೊಂಡಿದ್ದೀನಿ. ಸೊ ನೈಟ್ ಆಗಿದೆ, ಇನ್ನೇನು ಮಲಗಬೇಕಷ್ಟೇ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Love you, bye. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಎಲ್ಲರಿಗೂ ಕಾಯ್ತಾ ಇರಿ.